Welcome to wishful Aduge Mane.
Welcome to wishful Aduge Mane.
ಏನು ಪ್ರತಿಭಾ, ದಾಲ್ ಸ್ಪೆಷಲ್ಲಾ?
ಹೌದು, ದಾಲ್ ಅನ್ನೋಕ್ಕೆ ಆಶಾ, ಬೆಳಗ್ಗೆ ಮಾಡಿರೋದು ದಾಲು ಹಾಗೆ ಉಳ್ಕೊಂಡು ಬಿಟ್ಟಿರುತ್ತೆ, ಅದರ ಜೊತೆ ಪಲ್ಯಗಳು ಉಳ್ಕೊಂಡಿರುತ್ತೆ, ಸ್ವಲ್ಪ ಸ್ವಲ್ಪನೇ ಮಿಕ್ಕಿರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡು, ಇದನ್ನು ಸ್ವಲ್ಪ ಮಿಕ್ಕಿದೆ ಕಾಳು ಪಲ್ಯನೂ. ಸೊ ಹಾಗಾಗಿ ಮಿಕ್ಕಿರೋದು ಒಂದು ಸ್ವಲ್ಪ ಸ್ವಲ್ಪ ಸಂಜೆ ತಿನ್ನೋಕ್ಕೆ ಬೇಜಾರು ಮಾಡ್ಕೋತಾರೆ ಯಾರು.
ಹಾಂ ಹ್ಞೂ
ಸೊ ಹಾಗಾಗಿ ಈ ಉಳಿದಿರೋದು ಸ್ವಲ್ಪ ಸ್ವಲ್ಪ ಪಲ್ಯ, ಸಾಂಬಾರು, ದಾಲನ್ನು ಏನೇ ಮಿಕ್ಕಲಿ ಮನೆಯಲ್ಲಿ ಅದನ್ನೆಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣ.
ಓಕೆ ಓಕೆ.
ಉತ್ತರ ಕರ್ನಾಟಕದಲ್ಲಿ ಈ ಥರ ಫೇಮಸ್ ಆಶಾ. ಬೆಳಗ್ಗೆ ಗದ್ದೆಗೆಲ್ಲ ಹೋಗಬೇಕಾದ್ರೆ ಅಡುಗೆ ಮಾಡ್ಕೊಂಡು ಹೋಗಿರ್ತಾರೆ, ಮನೆಯಲ್ಲಿ ಒಂದು ಸ್ವಲ್ಪ ಇಟ್ಟು ಹೋಗಿರ್ತಾರೆ.
ಹ್ಞೂ ಹ್ಞೂ ಹಾಂ
ಬರ್ನ ಅಕಸ್ಮಾತ್ ರೊಟ್ಟಿ ಚಪಾತಿ ಖಾಲಿಯಾಗಿದ್ದಾವೆ, ಮಾಡೋಕ್ಕೆ ಬೇಜಾರಾಗಿದ್ದರೆ ಉಳಿದಿರೋದು ಈ ಥರ ಸಾಂಬಾರು ಮತ್ತು ಪಲ್ಯದಿಂದ ಒಂದು ಫೇಮಸ್ ರೆಸಿಪಿ ಅದು.
ಓಕೆ.
ಸೊ ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಇದು ದಾಲ್ ಏನಿದೆ ಅಲ್ಲ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ಹ್ಞೂ
ಸೊ ನೋಡಿ, ಇಲ್ಲೊಂದು ಜರಡಿನ ತೊಗೊಂಡಿರೋದು. ಇವಾಗ ಜರಡಿ ಒಳಗಡೆ ಆಶಾ, ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಹಿಟ್ಟುಗಳನ್ನ ಹಾಕೊಳ್ಳಿ ನಿಮ್ಮ ಮನೆಯಲ್ಲಿ.
ಹ್ಞೂ ಓಕೆ. ಹಾಂ ಹಾಂ
ಸೊ ಇಲ್ಲಿ ನೋಡಿ, ನಾನು ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಒನ್ ಫೋರ್ತ್ ಕಪ್ಪದಷ್ಟೇ ಇದೆ.
ಓಕೆ.
ಇವಾಗ ಒಂದು ಸ್ವಲ್ಪ ಗೋಧಿ ಹಿಟ್ಟು ಜಾಸ್ತಿ ಹಾಕೋಬೇಕು. ಸೊ ಒಂದು ಕಪ್ಪದಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ
ನೋಡಿ, ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟು.
ಜೋಳ.
ಸೊ ನೋಡಿ, ಇಲ್ಲಿ ಕಡಲೆ ಹಿಟ್ಟು ಹಾಕೊಂಡ ನಂತರ ಇವಾಗ ಇದ್ರ ಒಳಗಡೆ ಒಂದು ಫೋರ್ತ್ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಗರಿ ಗರಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ, ಬಾಯಲ್ಲಿ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ.
ಓಕೆ.
ಸೊ ಇವಾಗ ಇದೆಲ್ಲ ಹಿಟ್ಟನ್ನು ಜಡಿ ಮಾಡ್ಕೊಳ್ಳೋಣ. ನೀವು ಜಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂದರೆ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ.
ಹ್ಞೂ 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 ಓ
ಸೊ ನೋಡಿ, ಈ ಥರ ಜಡಿ ಮಾಡ್ಕೊಂಡು ಬಂದಿರೋದು ನೋಡಿ. ಇವಾಗ ಈ ಹಿಟ್ಟು ಒಳಗಡೆ ನಾವು ಉದ್ದ ಉದ್ದ ಕಟ್ ಮಾಡ್ಕೊಂಡಿರೋಂಥದ್ದು ಎರಡು ಈರುಳ್ಳಿನ ತೊಗೊಂಡಿರೋದು.
ಹ್ಞೂ ಹ್ಞೂ
ನೀವು ಬೇಕಂದರೆ ಸಣ್ಣದಾಗಿನೂ ಈರುಳ್ಳಿನ ಕಟ್ ಮಾಡ್ಕೋಬೋದು.
ಓಕೆ.
ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬದಲಾಗಿ ಇಲ್ಲಿ ಮೆಂತ್ಯ ಸೊಪ್ಪು ಆಗಲಿ ಸಬ್ಬಸಿಗೆ ಸೊಪ್ಪಾಗಲಿ ಯೂಸ್ ಮಾಡ್ಕೋಬೋದು.
ಹ್ಞೂ
ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಪಲ್ಯಗಳಲ್ಲಿ ಮತ್ತು ದಾಲಲ್ಲಿನೂ ಕೂಡ ಟೊಮೆಟೊ ಇದೆ.
ಹ್ಞೂ ಹ್ಞೂ ಹೌದು.
ಇವಾಗ ನೋಡಿ, ಮಸಾಲೆಯಲ್ಲಿ ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ನಾನು ಸ್ವಲ್ಪನೇ ಹಾಕೋತಾ ಇದ್ದೀನಿ, ಯಾಕಂದರೆ ಪಲ್ಯಗಳಲ್ಲಿ, ದಾಲಲ್ಲಿ, ಸಾಂಬಾರಲ್ಲಿ ಖಾರ ಇರುತ್ತೆ.
ಹೌದು. ಮತ್ತು ಹೌದು.
ಸೊ ಅದನ್ನು ನೋಡ್ಕೊಂಡು ನಾವು ಹಾಕೋಬೇಕು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಹಿಟ್ಟಿಗೆ ಎಷ್ಟು ಬೇಕಲ್ಲ ಅಷ್ಟೇ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ.
ಓಕೆ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ ಪ್ರತಿಭಾ?
ಹೌದೌದು.
ಹೌದು.
ಆಮೇಲೆ ಎಳ್ಳು, ಬಿಳಿ ಎಳ್ಳು, ಇದರಿಂದ ಕ್ರಂಚಿನೆಸ್ ಬರುತ್ತೆ, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹ್ಞೂ
ಸ್ವಲ್ಪ ಓಂಕಾಳು, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಸ್ವಲ್ಪ ಕಸೂರಿ ಮೇಥಿ.
ಓಕೆ.
ನೋಡಿ, ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಕೂಡ ಒಂದು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕಂದರೆ ಪಲ್ಯ ಅಲ್ಲಿ, ಸಾಂಬಾರಲ್ಲಿ, ದಾಲಲ್ಲಿ ಉಪ್ಪಿರುತ್ತೆ.
ಓಕೆ.
ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದ್ರೊಳಗಡೆ ನಮ್ಮ ಮನೆಯಲ್ಲಿ ಉಳಿದಿರೋಂಥ ದಾಲು, ಈರುಳ್ಳಿ ಚಟ್ನಿ ಮಾಡಿದ್ದೆ ಆಶಾ, ಅದನ್ನು ಒಂದು ಸ್ವಲ್ಪ ಮಿಕ್ಕಿದೆ ಈರುಳ್ಳಿ ಚಟ್ನಿ.
ಹ್ಞೂ ಹಾಂ ಓಕೆ.
ಸ್ವಲ್ಪ ಕಾಳು ಪಲ್ಯ ಉಳಿದಿತ್ತು, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಹ್ಞೂ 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 ಇಷ್ಟೆಲ್ಲ ಹಾಕೊಂಡ್ಮೇಲೆ ನೀರು ಬೇಕಾಗುತ್ತಾ ಪ್ರತಿಭಾ?
ಇದಕ್ಕೆ ನೀರು ಬೇಕಾಗಲ್ಲ.
ಹೌದು,
ಅಕಸ್ಮಾತ್ ನಿಮ್ಮ ಪಲ್ಯಗಳು ಗ್ರೇವಿ ಇಲ್ಲ, ಜಾಸ್ತಿ ಉದುರು ಇದೆ ಅಂದರೆ ಮಾತ್ರ ನೀವು ನೀರು ಹಾಕಿ ಕಲಿಸ್ಬೇಕಾಗತ್ತೆ.
ಡ್ರೈ ನೀರು ಬೇಕಾ? ಓಕೆ.
ಸೊ ಇವಾಗ ಇದನ್ನು ನಾವು ನೀಟಾಗಿ ಕಲಿಸ್ಕೋಬೇಕು. ಮತ್ತು ಯಾಕೆ ಇದನ್ನು ಈ ಥರ ಹಾಕೊಂಡಿರೋದಂದರೆ ನಮಗೆ ಹಿಟ್ಟು ಟೈಟ್ ಬೇಕಾಗಿಲ್ಲ, ಒಂದು ಸ್ವಲ್ಪ ಲೂಸೇ ಬೇಕು.
ಹ್ಞೂ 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 ಲೂಸ್ ಬೇಕು. ಓಕೆ.
ಸೊ ಹಾಗಾಗಿ ಮತ್ತು ಇನ್ನೊಂದಂದರೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದಕ್ಕಿಂತ ನೀವು ಬೆಳಗ್ಗೆ ಮಾಡಿರೋ ಪಲ್ಯ ಗೊಜ್ಜುಗಳು ಮಿಕ್ಕಿದರೆ ನೀವು ಸಂಜೆ ಈ ಥರ ಹೆಲ್ದಿಯಾಗಿ ಮಾಡ್ಕೋಬೋದು.
ಹ್ಞೂ
ಯಾಕಂದರೆ ಎಲ್ಲ ಥರ ಹಿಟ್ಟು ಬಿದ್ದಿರುತ್ತೆ, ನೀವು ಯಾವುದಾದ್ರೂ ಹಿಟ್ಟು ತಿನ್ನಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೋಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಿಮಗೇನು ಜಾಸ್ತಿ ಡಿಫ್ರೆನ್ಸ್ ಆಗಂಗಿಲ್ಲ ಫ್ಲೇವರಲ್ಲಿ.
ಹೌದು.
ಬರೀ ಅಕ್ಕಿ ಹಿಟ್ಟು ಹಾಕಿಲ್ಲ ಅಂದರೆ ಮಾತ್ರ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಬರುತ್ತೆ. ಸೊ ನೋಡಿ, ನನ್ನ ದಾಲು ಒಂದು ಸ್ವಲ್ಪ ಜಾಸ್ತಿ ಕನ್ಸಿಸ್ಟೆನ್ಸಿಗೆ ಲೂಸ್ ಆಗುತ್ತೇನೋ ಅಂತ ಹೇಳಿಬಿಟ್ಟು ನಾನು ದಾಲ್ ಒಂದು ಸ್ವಲ್ಪ ಹಾಕ್ಕೊಂಡು ಇಟ್ಕೊಂಡಿದ್ದೆ.
ಹ್ಞೂ ಹೌದು.
ಇವಾಗ ಇದು ಗಟ್ಟಿಯಾಗಿದೆ, ಹಾಗಾಗಿ ಮಿಕ್ಕಿರೋ ದಾಲು ಕೂಡ ನಾನು ಹಾಕೋತಾ ಇದ್ದೀನಿ. ಸೊ ನೋಡಿ, ದಾಲು ಸಾಂಬಾರು ಮಿಕ್ಕಿದರೆ ನಿಮ್ಗೆ ಅಕಸ್ಮಾತ್ ತುಂಬ ಜಾಸ್ತಿ ಲೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ನೀವು ಸ್ವಲ್ಪ ಇಟ್ಬಿಟ್ಟು ಹಾಕೋಬೋದು. ಮತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಕ್ಕಿಂತ ಆಶಾ, ಬೆಳಗ್ಗೆ ಮಿಕ್ಕಿರೋದನ್ನ ಅಥವಾ ಮಧ್ಯಾಹ್ನ ಮಾಡಿರೋದು ಮಿಕ್ಕಿರೋದನ್ನ ನೀವು ಸಂಜೆ ಈ ಥರ ಮಾಡಿದರೆ ಮನೆ ಮಂದಿಗೆಲ್ಲ ಅಡುಗೆ ಆಗೋಗುತ್ತೆ.
ಹ್ಞೂ ಹೌದು, ರುಚಿ ರುಚಿಯಾಗೂ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಇರುತ್ತೆ. ಇನ್ನು ಮಿಲೆಟ್ಸ್ ಹಿಟ್ಟಿದ್ರೆ ಅಂತೂ ಇನ್ನೂ ಸಖತ್ತಾಗಿ ಬರುತ್ತೆ.
ಹೌದು. ಹ್ಞೂ ಹ್ಞೂ ಓಕೆ.
ಮಿಲೆಟ್ಸ್ ಹಿಟ್ಟು ಮಾಡ್ಕೊಂಡಿಟ್ಬಿಟ್ಟು ಇದರಲ್ಲಿ ಕಲಸ್ಕೊಂಡು ತಿಂದರೆ ಆಶಾ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ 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 ಓ ಹ್ಞೂ
ಇದೇನಾಗಿದೆ, ಇನ್ನೂ ಗಟ್ಟಿನೇ ಇದೆ ನೋಡಿ ಇಷ್ಟೆಲ್ಲ ಹಾಕೊಂಡಿರೋದನ್ನು.
ಹ್ಞೂ
ಯಾಕಂದರೆ ಕಡಲೆ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಜೋಳದ ಹಿಟ್ಟಾಗಲಿ ಸ್ವಲ್ಪ ನೀರು ಎಳ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಗೋಧಿ ಹಿಟ್ಟು ಮೇಲೂ ಹೋಗುತ್ತೆ. ಕೆಲವೊಂದೊಂದು ಗೋಧಿ ಹಿಟ್ಟಿಗೆ ನೀರು ಜಾಸ್ತಿ ಬೇಕಾಗುತ್ತೆ, ಕಡಿಮೆ ಬೇಕಾಗುತ್ತೆ.
ಕೆಲವೊಂದು ಕಡಿಮೆ ಬೇಕಾಗತ್ತೆ. ಓಕೆ.
ಸೊ ಇದಕ್ಕೆ ಇನ್ನೊಂದು ಹನಿ ನೀರು ಹೊಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಕಲುಷ ಆದ ನಂತರ ಆಶಾ ಇದಕ್ಕೆ ಚಿಟಿಕೆ ಸೋಡಾ ಹಾಕೋಬೇಕು.
ಹ್ಞೂ ಓಕೆ. ನೋಡಿ, ಒಂದು ಸ್ವಲ್ಪನೇ ಸೋಡಾನ ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೇ ಒಂದು ಎರಡು ಸ್ಪೂನ್ ಆಗೋಷ್ಟು ನೀರು ಸಾಕಾಗುತ್ತಲ್ವ ಪ್ರತಿಭಾ?
ಸಾಕು ಆಶಾ.
ಹ್ಞೂ
ಇವಾಗ ಇದು ಎಲ್ಲನೂ ನೀಟಾಗಿ ನಾವು ಕಲಿಸ್ಕೋಬೇಕು. ನೀವು ಬೇಕಂದರೆ ಸೋಡಾ ಮುಂಚೆ ಕೂಡ ಹಾಕೋಬೋದು, ಬಟ್ ಎಲ್ಲ ಹಿಟ್ಟು ಕಲಸಿದ ನಂತರ ಹಾಕ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮತ್ತೆ ಹೆಂಗೂ ನಾವು ಮಿಕ್ಸ್ ಮಾಡ್ತೀವಲ್ಲ.
ಹಾಂ ಹಾಂ ಹಾಂ
ನೋಡಿ, ಈ ಥರ ಕಲಸ್ಕೊಂಡು ಬಂದಿರೋದು. ಮತ್ತು ಹದ ನೋಡಿ, ತುಂಬ ಗಟ್ಟಿ ಇಲ್ಲ, ತುಂಬ ಲೂಸಾಗಿಯೂ ಇಲ್ಲ, ಈ ಥರ ಇರಬೇಕು.
ಹ್ಞೂ ಹ್ಞೂ ಹೌದು.
ಸೊ ಇದನ್ನು ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡೋಣ.
ಓಕೆ.
ನೋಡಿ, ಇಲ್ಲಿ ತವೆ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಹಿಟ್ಟನ್ನು ಜಾಸ್ತಿ ಹೊತ್ತು ನೆನಿಬೇಕೇನಂತಲ್ಲ, ಒಂದು ಐದು ನಿಮಿಷ ತವೆ ಬಿಸಿ ಆಗೋ ತನಕ ನೆಂದರೆ ಸಾಕು. ಇವಾಗ ತವೆ ಒಂದು ಸ್ವಲ್ಪ ಬಿಸಿಯಾಗಿದೆ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೊಂಡ ನಂತರ ಒಂದು ಬೌಲಲ್ಲಿ ನಾನು ನೀರನ್ನು ಇಟ್ಕೊಂಡಿದ್ದೀನಿ. ಇದು ಮ ಒಳಗಡೆ ಕೈನ ಎದ್ಬಿಟ್ಟು ಆಮೇಲೆ ಹಿಟ್ಟನ್ನು ತಗೋಬೇಕು.
ಹ್ಞೂ
ನೋಡಿ, ಈ ಥರ.
ಹ್ಞೂ ಹ್ಞೂ ತವೆ ಮೇಲೇ ಮಾಡೋದಾ?
ಇಟ್ಬಿಟ್ಟು ಡೈರೆಕ್ಟ್ ಟೈಮಲ್ಲೇ, ನೀವು ಮತ್ತೊಂದು ಪೇಪರೇ ಬೇಕಾಗಿಲ್ಲ.
ಓಕೆ. ಹ್ಞೂ ಹ್ಞೂ.
ಸೊ ಮತ್ತೆ ಪ್ರತಿ ಸಲನೂ ಒಂದು ಸ್ವಲ್ಪ ನೀರಲ್ಲಿ ಕೈ ಅದ್ದಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು.
ಓಕೆ.
ಸೊ ನಮ್ಮ ರೂಢಿ ಇದೆ, ನಾನು ಎರಡು ಕೈಲೇ ಬೇಗ ಬೇಗ ಆಗುತ್ತೆ ಅಂತ ಮಾಡ್ಕೋತೀನಿ.
ಹ್ಞೂ ಹ್ಞೂ.
ಸೊ ನೋಡಿ, ಇದು ನಮ್ಮ ಸೈಡ್ ಭಾರಿ ಫೇಮಸ್ ಅಷ್ಟೇ thalipeeth ಅಂತ ಹೇಳಿ.
ಹಾಂ ಹಾಂ ಹಾಂ.
ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೋಬೋದು. ಇದಕ್ಕೇನು ಸ್ಪೆಸಿಫಿಕ್ಕಾಗಿ ಇದೇ ಥರ ಇರಬೇಕಂತೇನಿಲ್ಲ, ಬರೀ ಕೈಗೆ ನೀರು ಹಚ್ಚಿ ಹಚ್ಚಿ ನಾವು ಇದನ್ನು ಮಾಡ್ಕೋಬೇಕು, ಸ್ಪ್ರೆಡ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಮಧ್ಯದಲ್ಲಿ ಈ ಥರ ಸ್ವಲ್ಪ ತೂತನ ಮಾಡ್ಕೊಳ್ಳೋಣ. ಇವಾಗ ಇದ್ರ ಮಧ್ಯೆ ಮಧ್ಯದಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಚೆನ್ನಾಗಿ ಬೇಯುತ್ತೆ, ಆಮೇಲೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಸುತ್ತನೂ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮೇಲ್ಗಡೆ ಒಂದು ಲಿಡ್ಡನ್ನು ಇಟ್ಬಿಟ್ಟು ಇದನ್ನು ಬೇಯಿಸ್ಬೇಕು. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ, ಇದನ್ನು ತಿರುಗಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿದೆ.
ಹೌದು.
ನೀವು ಬೇಕಂದರೆ ಇದಕ್ಕೆ ಬೆಣ್ಣೆ ಕೂಡ ಹಾಕೋಬೋದು, ಬಟ್ ಬೇಯಿಸ್ಬೇಕಾದ್ರೆ ಬೆಣ್ಣೆ ಹಾಕೋಬೇಡಿ. ಬೆಣ್ಣೆ ತುಪ್ಪ ಸ್ವಲ್ಪ ಹೊತ್ತೋದಂಗೆ ಅನಿಸುತ್ತೆ, ನೀವು ಮೇಲ್ಗಡೆಯಿಂದ ಹಚ್ಚಿ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಇದಕ್ಕೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಎಣ್ಣೆ ನೀವು ಬೇಕಂದರೆ ಹಾಕೋಬೋದು ಎಣ್ಣೆ, ಇಲ್ಲಾಂದರೆ ಬೇಡ. ನಾನು ಕಲರ್ಗೋಸ್ಕರ ಮತ್ತು ಬಾಯಲ್ಲಿ ಒಂದು ಸ್ವಲ್ಪ ಕ್ರಂಚಿನೆಸ್ಸು ಕ್ರಿಸ್ಪಿನೆಸ್ ಬರಲಿ ಅಂತ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ.
ಓಕೆ.
ನೀವು ಬೇಡ ಅಂದರೆ ಎಣ್ಣೆನ ಟೋಟಲಿ ಸ್ಕಿಪ್ ಮಾಡ್ಕೋಬೋದು. ಸೊ ಈ ಸೈಡನ್ನು ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡು ಬಿಡೋಣ. ಸೊ ನೋಡಿ, ಇವಾಗ ಈ ಸೈಡು ತುಂಬ ಚೆನ್ನಾಗಿ ಬೇಯ್ದಿದೆಲ್ಲ ಆಶಾ.
ಹೌದು.
ಇವಾಗ ಇದನ್ನು ತಕ್ಕೊಂಡು ಬಿಡೋಣ. ಇದು ಜಾಸ್ತಿ ಸರ್ತಿ ನಾವೇನು ತಿರ್ಗಿಸಿ ತಿರ್ಗಿಸಿ ಬೇಯಿಸ್ಬೇಕಂತೇನಿಲ್ಲ, ಎರಡೇ ಸರ್ತಿ ತಿರ್ಗಿಸಿರೋದು.
ಹ್ಞೂ ಹ್ಞೂ. ಹಾಂ. ಓಕೆ.
ಇವಾಗ ಇದನ್ನು ತಕ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಇವಾಗ ಮತ್ತೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಸೊ ಈ ಥರ ಹಿಟ್ಟನ್ನು ಹಾಕಿಬಿಟ್ಟು ಮಕ್ಕಳಿಗೋಸ್ಕರ ಮಾಡುವಂಥ ರೆಸಿಪಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇನ್ನು ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಏನೇ ಕ್ವೆರೀಸ್ ಆಗಲಿ ಡೌಟ್ಸ್ ಆಗಲಿ ನಿಮಗಿದ್ದರೆ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ನೋಡಿ, ಒಂದು ನಿಮಿಷ ಆಗಿದೆ. ಇವಾಗ ಇದಕ್ಕೇನು ಮಾಡೋಣ ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ರಂಚಿನೆಸ್ ಬರಲಿ ಅಂತ.
ಹ್ಞೂ.
ಫ್ಲೇಮನ್ನು ಇವಾಗ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಫುಲ್ ಲೋ ಫ್ಲೇಮಲ್ಲಿ ಇಟ್ಟು ತಿರುಗಿಸ್ಬಿಟ್ಟು ಇವಾಗ ಮಕ್ಳಿಗೆ ಮಾಡ್ತಾಯಿದ್ದೀವಲ್ಲ, ಹಾಗಾಗಿ ಅವರಿಗೆ ಇದ್ರ ಮೇಲ್ಗಡೆ ಚೀಸನ್ನು ಗ್ರೇಟ್ ಮಾಡೋಣ.
ಹಾಂ. ಓಕೆ.
ಯಾಕಂದ್ರೆ ಮಕ್ಕಳು ಡಿಫ್ರೆಂಟಾಗಿ ಕೇಳ್ತಾರೆ, ಬಾಕ್ಸಿಗೂ ಡಿಫ್ರೆಂಟಾಗಿ ಕೇಳ್ತಾರೆ, ಮನೆಗೆ ಬಂದಾಗೂ ಡಿಫ್ರೆಂಟಾಗಿ ಕೇಳ್ತಾರೆ.
ಹೌದು.
ತಾಲಿಪಿಟಿ ತಿನ್ನೋಂಗಿಲ್ಲ ಅಂದರೆ ಈ ಥರ ನೀವು ಅವರಿಗೆ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ.
ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಆರಿಗ್ಯಾನೋನ ಸ್ಪ್ರಿಂಕಲ್ ಮಾಡೋಣ.
ಹ್ಞೂ ಹ್ಞೂ
ಇದ್ದರೆ ಹಾಕಿ, ಇಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಮತ್ತು ಫುಲ್ ಲೋ ಫ್ಲೇಮಲ್ಲಿ ಚೀಸ್ ಮೆಲ್ಟ್ ಆಗೋ ತನಕ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಸ್ಟೀಮ್ ಆಗಿದೆ. ತುಂಬ ಚೆನ್ನಾಗಿ ನಮ್ಮದು ಥಾಲಿಪಿಟಿ ಪಿಜ್ಜಾ ರೆಡಿಯಾಗಿದೆ. ಹೆಲ್ದಿ ಪಿಜ್ಜಾ ಅಂತಲೂ ಮಕ್ಳಿಗೆ ಕೊಡ್ಬೋದು.
ಹೌದು.
ಸೊ ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಸರ್ವ್ ಮಾಡೋಣ.
ಓಕೆ.
ನೋಡಿ, ನಮ್ಮದು ಬಿಸಿ ಬಿಸಿ ತಾಲಿಪಿಟಿ ರೆಡಿಯಾಗಿದೆ. ಉಳಿದಿರೋ ಪಲ್ಯದಿಂದ, ಉಳಿದಿರೋ ದಾಲಿಂದ, ಉಳಿದಿರೋದು ಸಾಂಬಾರಿಂದ ಮಾಡ್ಕೊಂಡಿರೋಂಥದ್ದು ಇವತ್ತಿಂದ ಈ ಹೆಲ್ದಿ ರೆಸಿಪಿ. ಮತ್ತು ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿ ಬಂದಿದೆ ಅಂತ. ಸೊ ಇದನ್ನು ಅಷ್ಟೇ ಕ್ರಿಸ್ಪಿ ಇದೆ ಮತ್ತು ಅಷ್ಟೇ ಕ್ರಂಚಿನೆಸ್ಸು ಬಂದಿದೆ, ಸಾಫ್ಟು ಕೂಡ ಇದೆ.
ಹೌದು.
ಸೊ ನೋಡಿ, ನಿಮಗಿಲ್ಲಿ ಹಿಂಗೆ ಕೈ ಹಿಟ್ಟಿದ್ರೇ ಸಾಕು ಮುರಿತಾ ಇದೆ. ಇಷ್ಟ್ರ ಮೇಲಿಂದ ಅರ್ಥ ಮಾಡ್ಕೋಬೋದು ನಾವು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ನೀವು ಬೇಕಂದರೆ ಮೊಸರು ಜೊತೆ ತಿನ್ಕೋಬೋದು ಅಥವಾ ಹಾಗೆ ಕೂಡ ತಿನ್ಕೋಬೋದು. ಇಲ್ಲ ಕೆಚಪ್ ಬೇಕಂದರೆ ಕೆಚಪ್ ಕೂಡ ತಿನ್ಕೋಬೋದು. ಮಕ್ಕಳಿಗೆ ನೀವು ಯಾವಾಗ ಬೇಕು ಆವಾಗ ಮಾಡಿಕೊಡುವಂಥದ್ದು ಒಂದು ಇವತ್ತಿಂದ ಈ ಹೆಲ್ದಿ ರೆಸಿಪಿ ಇದೆ. ನೋಡಾಶಾ,
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ.
ಅಷ್ಟೇ ಚೆನ್ನಾಗಾಗಿದೆ ನೋಡಿ. ಕೈಗೆ ಹಿಟ್ಟು ಕೂಡ ಅಂತ ಇಲ್ಲ, ಅಷ್ಟು ಚೆನ್ನಾಗಿ ಬೈದಿದೆ, ಅಷ್ಟು ಚೆನ್ನಾಗಾಗಿದೆ.
ಹೌದು
ನೀವು ಒಂದು ಸರ್ತಿ ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಯಾವಾಗಲೂ ಅವರು ಈ ರೆಸಿಪಿ ಕೇಳ್ತಾರೆ. ಬಜ್ಜಿ, ಬೋಂಡ, ಪಿಜ್ಜಾ, ಬರ್ಗರ್ ಮಾಡೋದಕ್ಕಿಂತ ಈ ಥರನೂ ಒಂದು ರೆಸಿಪಿನ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದು. ಮಕ್ಕಳು ಈ ಥರ ಪ್ಲೇನ್ ತಾಲಿಪಿಟಿ ತಿನ್ನಂಗಿಲ್ಲ ಅಂದರೆ ಅವರಿಗೋಸ್ಕರ ನಾವು ಇಲ್ಲಿ ಪಿಜ್ಜಾ ಸ್ಟೈಲಲ್ಲಿ ಕೂಡ ತಾಲಿಪಿಟಿನ ಮಾಡಿದ್ದೀವಿ. ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದು ಯಾವ ಹಿಟ್ಟಿಂದ ಮಾಡಿದ್ದೀವಿ, ಎದರಿಂದ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಈ ಥರ ನೀವು ಮಕ್ಕಳಿಗೆ ಮಾಡಿ ಲಂಚ್ ಬಾಕ್ಸಿಗೆ ಕೊಟ್ಟಿದ್ರೂ ನಡೆಯುತ್ತೆ. ಅಷ್ಟೇ ಟೇಸ್ಟಿಯಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ಕೆಚಪ್ಪು ಕೂಡ ಬೇಕಾಗಿಲ್ಲ ಆ್ಯಕ್ಚುಲಿ, ನೀವು ಅದೇ ಥರ ತಿನ್ಕೋಬೋದು, ಅಷ್ಟು ಚೆನ್ನಾಗಿ ಆಗಿದೆ ಇದು.
ಹೌದು.
ನೋಡಿ ಇದು ಚೀಸ್ ಹಾಕೋದ್ರಿಂದ ಏನಾಗಿ ಹೆಂಗೆ ಬಂದಿದೆ ಅಂತ. ಸೊ ಚೀಸು ಕೂಡ ತುಂಬ ಚೆನ್ನಾಗಿ ಮೆಲ್ಟ್ ಆಗಿದೆ.
ಹ್ಞೂ, ಇದು ಚೆನ್ನಾಗಿದೆ ಪ್ರತಿಭಾ. ಮಕ್ಕಳು ಇಷ್ಟಪಡೋ ಥರ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹ್ಞೂ. ಸೊ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡಿಕೊಡ್ಬೋದು ಕಡಿಮೆ ಟೈಮಲ್ಲಿ. ಈ ಹೆಲ್ದಿ ರೆಸಿಪಿನ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege. Thank you.
Thank you.